Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನನ್ನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಒಬ್ರನ್ನ ನಾನು ಜಿಮ್ ಟ್ರೈನರ್ನ ಮೀಟ್ ಮಾಡಿದ್ದೆ. ತುಂಬಾನೇ ಖುಷಿ ಆಯಿತು. ತುಂಬಾ ಎಥಿಕ್ ಆಗಿದ್ದಾರೆ, ತುಂಬಾ ಅಚೀವ್ ಕೂಡ ಮಾಡಿದ್ದಾರೆ. ಅವ್ರನ್ನ ನೋಡಿ ನನಗಂತೂ ತುಂಬಾನೇ ಖುಷಿ ಆಯಿತು, ಒಂದು ಪವರ್ ಬಂದಂಗೆ ಅನ್ನಿಸ್ತು. ಸೊ ಯಾರು ಅಂತ ನನ್ನ ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರು ಯಾರು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋಸು, ನನ್ನ ಫ್ಯಾಮಿಲೀಸು ನಿಮಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು ಮಾಡಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಐದು ಗಂಟೆಗೆ ಎದ್ದೊಳ್ಬೇಕು ಅಂತ ಅಲಾರಾಮ್ ಇಟ್ಕೊಂಡ್ರೆ ಐದು ಇಪ್ಪತ್ತು, ಐದು ಹದಿನೈದು, ಐದೂವರೆನೇ ಆಯ್ತದೆ. ಹತ್ತು ಒದ್ದಾಡಿ ಇತ್ತು ಒದ್ದಾಡಿ ಹೆಂಗೂ ಹಂಗೂ ಎದ್ದು ಫಸ್ಟು ಎದ್ದ ತಕ್ಷಣ ನೀರು ಕುಡಿಯೋದೊಂದು ಅಭ್ಯಾಸ. ಫುಲ್ಲು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ರೆ ಹೊಟ್ಟೆಲಿರೋದೆಲ್ಲ ಈಚೆ ಬಂದುಬಿಡಬೇಕು, ನೀಟಾಗಿ ಕ್ಲೀನ್ ಆಗೋ ಥರ. ನೀರು ಕುಡಿದ್ಬಿಟ್ಟು ಒಂದೇ ಸಲ ಘಟ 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 ಎದ್ಬಿಟ್ಟು ನೆಕ್ಸ್ಟು ನನ್ನ ಕೆಲಸ ಟಿಫನ್ ಮಾಡೋದು. ಇವತ್ತು ಟೊಮೊಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಟೊಮೊಟೊ ಬಾತ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಈರುಳ್ಳಿ ಮಾಮೂಲಿ ಬೇಬಿ ಈರುಳ್ಳಿ ಅಂತೀನಿ, ಇದಕ್ಕೇನು ಹೆಸರು ಗೊತ್ತಿಲ್ಲ, ಸಣ್ಣ ಈರುಳ್ಳಿಗಳು. ಅವನ್ನ ಬಿಡಿಸೋದು ಒಂದು ಗಂಟೆ ಆಗೋಗುತ್ತೆ. ಅದಕ್ಕೋಸ್ಕರ ಅದನ್ನು ಫಸ್ಟು ನೀರಿಗೆ ಹಾಕಿ ಇಟ್ಟುಬಿಡ್ತೀನಿ. ಅದು ಸ್ವಲ್ಪ ನೆನ್ಕೊಂಡ್ಮೇಲೆ ಸಿಪ್ಪೆ ಈಸಿಯಾಗಿ ಬಂದ್ಬಿಡುತ್ತಲ್ವ, ಆದ್ದರಿಂದ ಅದನ್ನು ಸೈಡ್ಗೆ ಇಟ್ಬಿಟ್ಟು ಮೊದಲು ಟೊಮೊಟೊನ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ಟೊಮೊಟೊ ಹಾಕ್ಬಿಟ್ಟು ಮತ್ತು ಟೊಮೊಟೊ ಬತ್ತಿಗೆ ಟೊಮೊಟೊ ತಾನೇ ಹಾಕಬೇಕು, ಛೆ ಏನೇನೋ ಹೇಳ್ತಾಯಿದ್ದೀನಿ. ಅದೆಲ್ಲ ಹಾಕು. ಮತ್ತು ಇದು ಕಾಬೂಲ್ ಕಡಲೆ ಇತ್ತು, ಅದನ್ನು ಹಾಕಿ ಮಾಡಿದೆ. ಟಿಫನ್ನು ರೆಡಿ ಆಯಿತು. ನಾನು ಹೋಗೋಷ್ಟ್ರಲ್ಲಿ ಅದೆಲ್ಲ ಹಾಕ್ಬಿಟ್ಟು ನಾನು ಕೆಲಸಕ್ಕೆ ರೆಡಿ ಆದೆ. ನನ್ನ ಔಟ್ಫಿಟ್ ಹಿಂಗೈತೆ. ಇನ್ನು ಹೃದಯ ಕೂತ್ಕೊಂಡು ಫುಲ್ ಇಂಟ್ರೆಸ್ಟಾಗಿ ಟಾಪಾಗಿ ಬರೋ ಥರ ಇದೆ. ಅವಳು ಓದೋ ಸ್ಟೈಲ್ ನೋಡ್ತಾ ಇದ್ದರೆ ಅದು ಯಾವ ಟಾಪಲ್ಲಿ ಬರ್ತಾಳೋ ಗೊತ್ತಿಲ್ಲ. ಇನ್ನು ಹೋದೆ, ನಮ್ಮ ಅಪಾರ್ಟ್ಮೆಂಟ್ ವೆಯ್ಟ್ ಮಾಡ್ತಾಯಿತ್ತು ನಮಗೋಸ್ಕರ. ಇವತ್ತು ಬಿಸಿಲೂ ಇರಲಿಲ್ಲ ನಮಸ್ಕಾರ ಮಾಡೋಕ್ಕೆ. ಸರಿ ಇನ್ನು ತಾಚ್ಕೊಂಡಿರಬೇಕು ಮೋಡದೊಳಗೆ ಅಂದ್ಬಿಟ್ಟು, ಮೋಡ ಬೇರೆ ಅಲ್ವಾ, ಬಂದೆ. ನೋಡಿದ್ರೆ ಕ್ಲೈಂಟು ಇನ್ನೂ ಬಂದಿರಲಿಲ್ಲ. ಆದ್ದರಿಂದ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ನೋಡಿ ಬನ್ನಿ ಅಂದ್ಬಿಟ್ಟು ನೋಡಿ ತೋರ್ಸೋಣ ಅಂದ್ಬಿಟ್ಟು ಬಂದೆ. ನೋಡಿ ಸ್ವಿಮ್ಮಿಂಗ್ ಪೂಲ್ ಇದೆ ಇಲ್ಲಿ, ತುಂಬ ಚೆನ್ನಾಗಿದೆ. ಇವತ್ತು ಚಳಿ ಚಳಿ ಬೇರೆ ಆಗ್ತಾಯಿತ್ತು. ಆಚೆ ಇದ್ದರೆ ಚಳಿ ಆಯ್ತದೆ, ಒಳಗೋದರೆ ಸೆಕೆ ಆಯ್ತದೆ, ಏನು ಹೇಳೋಣ. ಹಾಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಯಾವಾಗ ರೀಲ್ಸ್ ಮಾಡಾಕ್ತೀನೋ ಗೊತ್ತಿಲ್ಲ, ಒಟ್ನಲ್ಲಂತೂ ತೊಗೊಂಡೇ ಇದ್ದೀನಿ. ಹತ್ತೋದೆ ಇತ್ತು ಬಂದೆ, ಇನ್ನೂ ಟೈಮ್ ಇತ್ತು, ಬಂದಿರಲಿಲ್ಲ ನಮ್ಮ ಮೇಡಮ್ಮು. ಆದ್ದರಿಂದ ಜೋಕಾಲಿ ಬೇರೆ ಇಟ್ಟಿದ್ರು, ತುಂಬ ವರ್ಷ ಆಗಿತ್ತಲ್ಲ ಜೋಕಾಲಿ ಆಡಿ, ಆದ್ದರಿಂದ ಕುತ್ಕೊಂಡು ಸ್ವಲ್ಪ ಜೋಕಾಲಿನೂ ಆಡಿದೆ. ಅಷ್ಟರಲ್ಲಿ ಅವರೂ ಕೂಡ ಬಂದರು. ಸೊ ಬಂದ್ರಾದಮೇಲೆ ಅವ್ರದ್ದು ಸ್ವಲ್ಪ ಏನಿದೆ ಇವತ್ತು ಇವತ್ತು ಪೀರಿಯಡ್ ಇದ್ದಿರೋ ಇರೋದ್ರಿಂದ ಜಾಸ್ತಿ ಏನೂ ಮಾಡಿಸಿಲ್ಲ ನಾನು. ಸ್ವಲ್ಪ ಸ್ಟ್ರೆಚಸ್ಸು ಮತ್ತು ಯೋಗ ಮಾಡಿಸ್ದೆ, ಹಂಗೆ ಡಂಬಲಲ್ಲಿ ಸ್ಟ್ರೆಚಸ್ ಮಾಡಿಸ್ದೆ. ಸೊ ತೊಗೊಂಬಂದಮೇಲೆ ಮತ್ತೆ ಅಲ್ಲಿ ಇಡೋಕ್ಕೋದೆ. ಮತ್ತು ಇನ್ನೂ ಒಬ್ಬರು ಕ್ಲೈಂಟ್ ಸಿಕ್ಕಿದ್ರು, ಹಂಗೇನೆ ಅವರು ಟ್ರೆಡ್ಮಿಲ್ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಅವ್ರದ್ದು ಟ್ರೆಡ್ಮಿಲೆಲ್ಲ ಅವ್ರು ಮುಗಿಸ್ಕೊಂಬಂದ್ಮೇಲೆ ಅವ್ರದ್ದು ಎಲ್ಲ ಮುಗಿಸ್ಕೊಂಡು ಹೊರಡೋ ಟೈಮ್ ಬಂತು. ಅದೆಲ್ಲ ಮುಗಿಸ್ಕೊಂಡು ಹಾಗೆ ಅವ್ರಿಗೂ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಬರೋಣ ಅಂದ್ಬಿಟ್ಟು ಅವ್ರಿಗೂ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ನಾನು ಬರಬೇಕಾದ್ರೆ ಸೊಪ್ಪು ನೋಡಿದೆ, ತುಂಬ ಫ್ರೆಶ್ ಆಗಿತ್ತು. ಪಾಲಕು ಮತ್ತು ಮೆಂತ್ಯ ಸೊಪ್ಪು ತೊಗೊಂಡೆ. ಮೆಂತ್ಯ ಸೊಪ್ಪು ಜಾ ರೇಟ್ ಜಾಸ್ತಿ ಇದ್ದಾಗ ತೊಗೊಂಡು ಮಾಡೋಕ್ಕೆ ಹೋಗಲ್ಲ ನಾನು. ಹಂಗೂ ಕೊತ್ತಂಬರಿ ಸೊಪ್ಪು ಕೇಳಿದೆ, ಅರವತ್ತು ರೂಪಾಯಿ ಹೇಳ್ಬಿಡೋಣ, ಯಾವಳು ಅಷ್ಟೊಂದು ತೊಗೊಂಡು ಸೊಪ್ಪು ತಿನ್ಬೇಕಾ ಅಂದ್ಬಿಟ್ಟು ವಾಪಸ್ ಬಂದುಬಿಟ್ಟೆ. ಇಷ್ಟು ಮಾತ್ರ ತೊಗೊಂಡು. ಇನ್ನು ನಮ್ಮ ಮೇಡಮ್ ಅವರು ಟಿಫನ್ ತಿಂದಾಗಲೇ ರೆಡಿಯಾಗಿ ಕೂತಿದ್ರು.
ಏನೇ ಅದು
ನನಗೋಸ್ಕರ ವೆಯ್ಟ್ ಮಾಡ್ತಾವ್ರೆ ಜಡೆ ಹಾಕಿಸ್ಕೊಳ್ಳೋಕ್ಕೆ. ಈ ಮೇಡಮು ತಿಂತಾ ಇದ್ದಾರೆ.
ಹೆಂಗಿದೆ?
ಸರಿ ಅಂದ್ಬಿಟ್ಟು ಅವರಿಬ್ರದ್ದು ಸ್ವಲ್ಪ ವಿಚಾರಿಸ್ಕೊಂಡು ನಂದು ಮಾಮೂಲಿ ಜ್ಯೂಸು, ನಿಂಬೆಹಣ್ಣು ಜ್ಯೂಸು ಕುಡಿದ್ಬಿಟ್ಟು ನೋಡಿದ್ರೆ ಕ್ಯಾಮ್ರಾ ಆಫ್ ಮಾಡಿದ್ದೀನಿ ಅಂದ್ಬಿಟ್ಟು ಕ್ಯಾಮ್ರಾ ಆಫೇ ಮಾಡಿಲ್ಲ.
ತಿಂದುಬಿಟ್ಟಾಗ್ಲೇ.
ಇದೊಂದು ಕಾಯಿಲೆ ಅನಿಸುತ್ತೆ, ಪ್ರತಿ ಸಲಿನೂ ಹಂಗೆ ಮಾಡುತ್ತೆ. ಎಷ್ಟೋ ವೀಡಿಯೋಸ್ಗಳು ಮಿಸ್ ಕೂಡ ಆಗ್ಬಿಟ್ಟಿದೆ ನನಗೆ.
ಹ್ಞೂ, ನಾನು ಉಪ್ಪು ಅಷ್ಟೇ ಹಾಕೋದು.
ಎಷ್ಟೋ ವೀಡಿಯೋಸ್ಗಳು ಬೇಕಿಲ್ಲದೋ ಎಲ್ಲ ಸಿಕ್ಕಿದ್ದಾವೆ.
ನಿನ್ಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದನ್ನ ಕುಡಿದ್ರೆ ಸರಿ ಹೋಯ್ತದೆ.
ಈಗ ಇದೆ ನೋಡಿ, ಏನೂ ಇಲ್ಲ ಈ ವಿಡಿಯೋದಲ್ಲಿ. ಆದರೂ ಸುಮ್ಮನೆ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ವೀಡಿಯೋ ತೊಗೊಂಡಿದ್ದೀನಿ. ಆವಾಗ ರುಜ ಹೇಳಿದ ಮೇಲೆ ಅಂತ ಗೊತ್ತಾಯಿತು.
ಅಯ್ಯೋ,
ಸರಿ ಅಂದ್ಬಿಟ್ಟು ಟಿಫನ್ನು ರೆಡಿ ಮಾಡಿಕೊಂಡೆ. ಟಿಫನ್ ತಿನ್ನಬೇಕಾದ್ರೆ ಈ ಪಪ್ಪಾಯ ತಂದು ಮೂರು ದಿನ ಆಗೈತೆ, ಆದರೂ ಹಣ್ಣಾಗಿರಲಿಲ್ಲ, ಬರೀ ಕಾಯಿ ಕಾಯಿ ಥರ ಇತ್ತು. ಸಾರಿ, ಕೆಮ್ಮು ಬೇರೆ ಆಗ್ಬಿಟ್ಟೈತೆ. ಸೊ ಇಲ್ಲಿಗೆ ವಿಡಿಯೋ ಮುಗೀತು. ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡು ನಾನು ಬಂದಿದ್ದು ಒಬ್ರನ್ನ ಜಿಮ್ಮರ್ನ ಮೀಟ್ ಮಾಡಬೇಕಾಗಿತ್ತು. ಅವ್ರನ್ನ ಮೀಟ್ ಮಾಡೋಕ್ಕೆ ಅಂತ ಹೋಗಿದ್ದೆ. ತುಂಬಾ ಖುಷಿ ಆಯಿತು. ಕೆಲವೊಂದು ಡೌಟ್ಸ್ಗಳು ತುಂಬ ಇತ್ತು ನನಗೆ, ಆದ್ದರಿಂದ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು ಅಂತ ಒಂದು ಪರ್ಸನ್ನ ಮೀಟ್ ಆಗಬೇಕು ಅಂತ ಬಂದೆ. ಯಾರು ಏನು ಅಂತ ನೀವು ಇಲ್ಲಿ ಫೋಟೋ ಹಾಕ್ತೀನಿ, ಅದ್ಯಾರು ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ತುಂಬಾ ಖುಷಿ ಆಯಿತು. ನಾನು ಹೋಗಿದ್ದಕ್ಕೂ ನನ್ನ ಡೌಟ್ಸ್ ಎಲ್ಲ ಕ್ಲಿಯರ್ ಆಯಿತು. ಇವರು ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಗೊತ್ತಿದ್ದರೆ. ಹಾಗೆ ಅದೆಲ್ಲ ಬಂದು ಮುಗಿಸ್ಕೊಂಡು ಮನೆಗೆ ಬಂದು ಫ್ರೆಶ್ ಕುಡಿತಾ ಕೂತ್ಕೊಂಡೆ. ನೋಡಿದ್ರೆ ಬುಜ್ಜು ಹೋಗಿ ಮೂಲೆಯಲ್ಲಿ ಕೂತಿದ್ದಾಳೆ. ಮಕ್ಕಳು ಬರೋದಕ್ಕೂ ಮುಂಚೆ ಬಂದಿದ್ದು ಒಳ್ಳೆಯದೇ ಆಯಿತು ನನಗೆ.
ಯಾವ ರೀತಿ ಕುತ್ಕೊಂಡು ಊಟ ತಿಂತಾವಳು ನೋಡಿ.
ಅದರಲ್ಲೂ ಬೆಂಗಳೂರಲ್ಲಿ ಬಸ್ ಹಿಡ್ಕೊಂಡು ಹೋಗೋದು ಬರೋದು ಅಂದರೆ ತುಂಬಾ ಕಷ್ಟ ಇರುತ್ತೆ.
ನಿಮ್ಮನೆ ಮಕ್ಕಳಲ್ಲಿ ಯಾರನ್ನೇ ಇದ್ದಾರೆ ಹಿಂಗೆ ಮೂಲೆ ಹೋಗಿ ಹಾಸ್ಗೆ ಕಚ್ಕೊಂಡು ಕುತ್ಕೊಂಡ್ಬಿಡ್ತಾಳೆ.
ಸರಿ, ಆಮೇಲೆ ಅದೆಲ್ಲ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆ ವರ್ಕೌಟ್ ಮಾಡೋಕ್ಕೆ ಹೋಗೋಕ್ಕಾಗಿರಲಿಲ್ಲ ಅಂದ್ಬಿಟ್ಟು ಈವ್ನಿಂಗೂ ಹೋಗಿದ್ದೆ ನಾನು. ಈವ್ನಿಂಗ್ ಹೋಗಿ ವರ್ಕೌಟ್ಸ್ ಇವತ್ತು ಯಾವ್ದು ಮಾಡಿದೆ ಅಂತ ಸರಿಯಾಗಿ ನೆನಪೇ ಇಲ್ಲ. ಓಕೆ, ಇವತ್ತು ಶೋಲ್ಡರು ಮತ್ತು ಬೈಸಿಪ್ಸ್ ಮಾಡಿಕೊಂಡೆ ಕರೆಕ್ಟ್. ಅದನ್ನು ಮಾಡಿ ಮುಗಿಸ್ಕೊಂಡು ಹಂಗೆ ಥ್ರೆಡ್ಮಿಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನೋಡಿದ್ರೆ ಅಕ್ಕಯ್ಯ ಮೂಲೆ ಸೇರ್ಕೊಂಡು ನಿದ್ದೆ ಹೊಡಿತಾವಳೆ.
ಚೆನ್ನಾಗಿ ಹಿಡ್ಕೊಂಬಿಟ್ಟಿದ್ಯಲ್ಲ ಜಾಗ. ನಿಮ್ಮ ಏನು ಎದ ಮೇಲೆ ಎದ್ ಬಾ ಈ ಕಡೆ, ಹಾಯ್, ಎದ್ ಬಾ ಈ ಕಡೆ.